ಜಿಲ್ಲಾ ಕಾರಾಗೃಹದಲ್ಲಿ ಶ್ರೀ ರೇಣುಕಾಮಾತಾ ತೊಗಲುಗೊಂಬೆ ಕಲಾತಂಡದಿಂದ ಕಾರಾಬಂಧಿಗಳಿಗೆ ಎಚ್ಐವಿ ಜಾಗೃತಿ ಕುರಿತು ತೊಗಲುಗೊಂಬೆ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಎಚ್ಐವಿ ಏಡ್ಸ್ ಕುರಿತಾಗಿ ವಹಿಸಬೇಕಾದ ಜಾಗೃತಿ ಕುರಿತು ಸಾರ್ವಜನಿಕರು ಎಚ್ಚರ ವಹಿಸಬೇಕು ಎಂದು ಗೊಂಬೆಯಾಟದ ಮೂಲಕ ಪ್ರಚುರಪಡಿಸಲು ಕಲಾವಿದರು ಮುಂದಾದರು. ಹಾಸ್ಯಭರಿತವಾದ ತೊಗಲುಗೊಂಬೆ ಆಟದಲ್ಲಿ ಸಾಮಾಜಿಕ ಕಳಕಳಿಯ ಮಾಹಿತಿಯನ್ನ ತಿಳಿಪಡಿಸಿದರು. ಈ ಸಂದರ್ಭದಲ್ಲಿ ಕಾರಾಗೃಹ ಅಧೀಕ್ಷಕ ಎಸ್ಎಸ್ ಮೇಟಿ, ಸಹಾಯಕ ಜೈಲರ್ ಎಂಕೆ ನೆಲಧರಿ, ತೊಗಲುಗೊಂಬೆ ಕಲಾತಂಡದ ಪ್ರದರ್ಶನಕಾರರಾದ ದೇವರಾಜು, ಶೋಭಾ, ಎಡಿ ಯಶವಂತ್, ಎಡಿ ಗಗನ್, ಕಾರಾಗೃಹ ಸಿಬ್ಬಂದಿಗಳು ಹಾಜರಿದ್ದರು.
ತಾರ ನಿನ್ನ ಸುತ್ತು ಹಾಕುತ್ತಾರ. ಒಳ್ಳೆದು ಮಾಡು ಮನುಜ, ನೀನಿರೋದು ಮೂರು ದಿವಸ. ಏ ಒಳ್ಳೆದು ಮಾಡು ಮನುಜ, ನೀನಿರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು.
ಕಾರಾಗೃಹ ಇವರ ಸಮೃದ್ಧ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಸುವ ಉದ್ದೇಶವಾಗಿದೆ. ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಒಂದು ಹಳ್ಳಿಗೆ ಹೋದಾಗ ಹಳ್ಳಿಯ ಜನಗಳು ನಮ್ಮ ಕಾರ್ಯಕ್ರಮಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾರೆ, ಒಮ್ಮೆ ಹೋಗಿ ನೋಡೋಣ. ಬನ್ನಿ ಸ್ನೇಹಿತರು, ಹೋಗೋಣ ಬನ್ನಿ ಬನ್ನಿ.
ಊರು ಬೆಟ್ಟದ ಕೆಳಗೊಂದು ಊರು, ಬೆಟ್ಟದ ಕೆಳಗೊಂದು ಊರು. ತನಕ ದುಡಿಯುವರು ಮೈ ಮುರಿದು, ಹೊತ್ತು ಮುಳುಗುವ ತನಕ ದುಡಿಯುವರು ಮೈ ಮುರಿದು, ಕತ್ತಲಾದ ಮೇಲೆ ತೆರಳುವರು ಮನೆಗೆ. ಬೆಟ್ಟದ ಕೆಳಗೊಂದು ಊರು ಊರು.
ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ ಬನ್ನಿ.
ಯಾರು ಹೊಸ ಜನ ಬರಕ್ ಬಿಡಕ್ಕಿಲ್ವಲ್ಲಪ್ಪ ಈ ಊರೊಳಗೆ ಹಾಳಾದ ನಾಯಿ. ಲೇ ಸಿದ್ಧ, ಕಟ್ಟಾಕ್ಲ ತಮ್ಮ ನಾಯಿಯನ್ನ ಬಂದು ಬಸ್ತಾಗೆ.
ಏನ್ ರಂಗಜ್ಜ? ಕಟ್ಟಾಕಿದ್ದಪ್ಪ, ಅದು ಚೈನ್ ಹರ್ಕೊಂಡ್ ಬಂದಿದ್ದೆ, ಏನ್ ಮಾಡೋಣ ಹೇಳು.
ಅದೇನೋ ಹೇಳ್ತಾರಲ್ಲ ಹಂಗಾಯ್ತು, ತಲ್ ತಲ್ಗೆ ಪಟ್ಟ ಒಟ್ಟಿಗಿಲ್ದ ಕೆಟ್ಟ ಅಂತ.
ಏನಾಯ್ತಜ್ಜ ಈಗ?
ಲೇ, ನಮ್ಮಂತ ಹಿರಿಯರ ಮಾತು ಕೇಳಬೇಕು ನೀವು. ನಾನು ನೋಡು, ಸ್ಕೂಲಿಂದ ಹುಡುಗ ಬರ್ತಾ ಇದ್ದಾನೆ, ಹುಡುಗನ್ ಚಡ್ಡಿಗೆ ಬಾಯ ಕೆಳಗ್ ಬಿಡಿರ್ತಾರ.
ಈಗ ಅಲೆ, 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 ಅಲೆ.
ಕಟ್ಟಾಕ್ಲ ತಮ್ಮ ಬಂದು ಬಸ್ತಾಗೆ.
ಆಯ್ತು ಆಯ್ತು, ಕಟ್ಟಾಕ್.
ಲೇ ತಮ್ಮ ಬಾರಪ್ಪ, ಬಾರೋ ತಮ್ಮ, ನಮ್ದೇ ನಾಯಿ ಕಡಿಯಕ್ಕಿಲ್ಲ ಬಾರಪ್ಪ. ಆ, ಯಜಮಾನ್ರೆ ನಮಸ್ಕಾರ, ಯಜಮಾನ್ರೆ ನಮಸ್ಕಾರ, ನಮಸ್ಕಾರ ಕಣ ತಮ್ಮ, ನಮಸ್ಕಾರ. ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ ತಮ್ಮ, ನಮ್ಮ ಊರಿಗೆ ಹೊಸಬ್ರು ಕಣ ಕಾಣ್
ಚೆನ್ನಾಗಿರ್ಲಿ ಅಂತೇಳಿ ಮಾಡ್ತಾರೆ. ಏನಮ್ಮ, ಅಲ್ಲೇ ಪಾತ್ರೆ ತೊಳಿತೀಯಾ, ಬಟ್ಟೆ ತೊಳಿತೀಯಾ, ಗಲೀಜ್ ಮಾಡ್ತೀಯಾ, ಏನಮ್ಮ ಅದೇ ಕೊಳಕು ನೀರು ತಳಕೋಗಿ ಪುನಃ ಪೈಪ್ ಒಂದು ಬೀಳ್ತಿದೆ, ಆ ನೀರನ್ನ ತಗೊಂಡು ಕುಡಿತೀರಾ, ಮಲೇರಿಯಾ ಬರ್ತಿದೆ, ಡೆಂಗ್ಯೂ ಜ್ವರ ಬರ್ತಾ ಇದೆ, ಕಾಮಾಲೆ ಬರ್ತಾ ಇದೆ, ಕಾಲರ ಬರ್ತಾ ಇದೆ, ವಾಂತಿ ಭೇದಿ ಆಗ್ತಾ ಇದೆ, ಎಚ್ ಒನ್ ಎನ್ ಒನ್ ಹಂದಿ ಜ್ವರ, ಏನಮ್ಮ ತಲೆನೋವು, ಶೀತ, ಕೆಮ್ಮು ಇದೆಲ್ಲ ಬರ್ತಾ ಇದೆ. ಏನಮ್ಮ? ಹಾ,
ಇಷ್ಟೊಂದೆಲ್ಲ ಬರ್ತಿದ್ದ ನೀರಿಂದ?
ಹೌದಮ್ಮ. ಏನಮ್ಮ ಈ ಚರಂಡಿ ಒಳಗೆಲ್ಲ ಇಷ್ಟೆಲ್ಲ ಗಲೀಜಾಗಿದೆಯಲ್ಲ ನಿಮ್ ಮನೆ ಮುಂದ್ಗಡೆ, ಏನಮ್ಮ ಇದರಿಂದ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಸೊಳ್ಳೆ ಉತ್ಪತ್ತಿ ಆಗಿ ಜನಕ್ಕೆಲ್ಲ ಕಡಿದ್ರೆ ಅನೇಕ ಕಾಯಿಲೆಗಳು ಬರ್ತವೆ. ಆ ಆರೋಗ್ಯದ ಕಡೆ ಗಮನ ಕೊಡ್ಬೇಕು, ಆರೋಗ್ಯನೇ ಭಾಗ್ಯ.